ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರಿಗೆ ವಾಟ್ಸಪ್ ಮಾಡಿ. ಇವತ್ತಿನ ಕಾರ್ ಬಂದು Toyota Innova 2.5V. ಇದು 2009ನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ. ಇದು ಡ್ರೈವನ್ ಆಗಿರೋದು 1,80,000 ಕಿಲೋಮೀಟ್ರ್ ಡ್ರೈವನ್ ಆಗಿದೆ. ನೋಡಿ ಫ್ರೆಂಡ್ಸ್, ಈ ಒಂದು ಕಾರ್ ನಿಮಗೆ ತುಂಬಾ ಚೆನ್ನಾಗಿದೆ. ಇದು ಮತ್ತು ಡೀಸೆಲ್ ಕಾರ್ ಆಗಿದೆ. ಈ ಒಂದು ಇನೋವಾ ಕೊಂಡ್ಕೊಳ್ಬೇಕನ್ನೋರಿಗೆ ಒಂದು ಒಳ್ಳೆ ಆಪ್ಷನ್ಸ್ ಅಂತೇಳಿ ಹೇಳ್ಬೋದು. ಯಾಕಂದರೆ ಇದರಲ್ಲಿ power steering, power window, central lock system ಮತ್ತು ಒಳ್ಳೆಯ ಒಂದು ಫಿನಿಶಿಂಗ್ ಇರ್ತಕ್ಕಂಥ ಒಂದು ಸೀಟ್ ಕವರ್ಸ್ ನೋಡ್ಬೋದು. ಬಾಡಿಯಲ್ಲಿ ಕೂಡ ಯಾವುದೇ ಒಂದು ಡೆಂಟು ಕಾಣಿಸ್ತಾ ಇಲ್ಲ ಮತ್ತು ಟೈರ್ ಕೂಡ ತುಂಬಾ ಕಂಡೀಷನಲ್ಲಿದ್ದಾವೆ. ಈ ಒಂದು ಕಾರ್ ನೀವು ಪರ್ಚೇಸ್ ಮಾಡಬೇಕಂದ್ರೆ ದೊಮ್ಮಸಂದ್ರ ಸರ್ಕಲ್ ಇರ್ತಕ್ಕಂಥ ಒಂದು ಸಿಗ್ಮಾ ಮೋಟಾರ್ಸ್ ಅವರಿಗೆ ಒಂದು ಕಾಲ್ ಮಾಡಿ. ಈ ಒಂದು ನಂಬರ್ ಕೊಟ್ಟಿದ್ದೇನಲ್ಲ, ಇವರಿಗೆ ಕಾಲ್ ಮಾಡಿ. ಇನ್ನೂ ಹೆಚ್ಚಾಗಿ ನೀವು ಲೈವ್ ಆಗಿ ಬಂದು ನೀವು ಕೂತು ಮಾತಾಡಿದ್ರೆ ಇನ್ನೂ ಅವರು ಕಡಿಮೆ ಮಾಡಿ ಕೊಡ್ತಾರೆ. ನೀವು ಎಲ್ಲನೂ ಟೆಸ್ಟ್ ಮಾಡ್ಬೋದು. ಒಂದು ಒಳ್ಳೆಯ ಒಂದು ಕಾರ್ ಅಂತ ಹೇಳ್ಬೋದು. ಇದರ ಬೆಲೆ ಬಂದ್ಬಿಟ್ಟು 5,50,000 ಹೇಳಿದರೆ, ಇನ್ನು ನೀವು ಕೂತು ಮಾತಾಡಿದರೆ ಕಡಿಮೆ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಈ ಒಂದು ವಿಡಿಯೋನ ಇನ್ನೂ ಹೆಚ್ಚಾಗಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ನೋಡೋದಕ್ಕಾಗಿ ಎಲ್ರಿಗೆ ಧನ್ಯವಾದಗಳು.